BJPಗೆ ಆ ಒಂದು ವರದಿ ಬಿಗ್ ಶಾಕ್. ಗುಳ್ಳೆನರಿ ಸರ್ಕಾರವಾಗಿತ್ತ BJPಯದ್ದು? ಪ್ರಧಾನಿ ಮೋದಿಗೆ ಮತ್ತೆ ಮುಖಭಂಗ. BJPಗೆ ಆ ಒಂದು ವರದಿ ಬಿಗ್ ಶಾಕ್ ಕೊಟ್ಟಿದೆ. ನಾ ಕಾವುಂಗ ನಾ ಕಾನೆ ದುಂಗ, ಬೇಟಿ ಬಚಾವೋ ಬೇಟಿ ಪಡಾವೋ, ಹೀಗೆ ಜನಪ್ರಿಯ ಹೇಳಿಕೆಗಳನ್ನ ತಮ್ಮ ಭಾಷಣದ ವೇಳೆ ಹೇಳೋ ಪ್ರಧಾನಿ ಮೋದಿಯವರಿಗೆ ಆ ಒಂದು ವರದಿ ಭಾರಿ ಮುಖಭಂಗವನ್ನುಂಟು ಮಾಡಿದೆ. ಹಾಗಾದ್ರೆ ಯಾವುದು ಆ ವರದಿ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ಅಂದ್ರೆ ಭ್ರಷ್ಟ ಜನತಾ ಪಾರ್ಟಿ, ಕಳ್ಳರು ಸುಳ್ಳರು ದರೋಡೆಕೋರರಿಂದ ತುಂಬಿರೋ ಪಾರ್ಟಿ ಅಂತೇಳಿ ಆಗಾಗ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾ ಕುಟ್ಕುತ್ತಿರುತ್ತಾರೆ. ಆದ್ರೀಗ ಈ ಆರೋಪಕ್ಕೆ ಪುಷ್ಟಿ ನೀಡುವಂತೆ ಒಂದು ವರದಿ ಹೊರಬಿದ್ದಿದೆ. ಆ ವರದಿ ಪ್ರಧಾನಿ modi ಅವರಿಗೆ ಬಿಗ್ ಶಾಕ್ ಕೊಟ್ಟಿದೆ. ಒಳ್ಳೆತನಕ್ಕೆ ಬ್ರಾಂಡ್ ಅಂಬಾಸಿಡರ್ ತರ ಪೋಸ್ ಕೊಡೋ ಪ್ರಧಾನಿ modi ಅವರಿಗೆ ಭಾರಿ ಮುಖಭಂಗವನ್ನುಂಟು ಮಾಡಿದೆ. ಹಾಗಾದ್ರೆ ಯಾವುದು ಆ ವರದಿ ಅಂದ್ರ ಅದು adr report. ಹೌದು ವೀಕ್ಷಕರೇ, ದೇಶದಲ್ಲಿ ಮಹಿಳೆಯರ ಮೇಲೆ ಅತಿ ಹೆಚ್ಚು ದೌರ್ಜನ್ಯ ಎಸಗುತ್ತಿರೋದು bjp ಮುಖಂಡರೇ ಹೀಗಂತ adr ವರದಿ ಮಾಡಿದೆ. adr ಅಂದ್ರೆ the Association for Democratic Reform ಸಂಸ್ಥೆ. ಇದೇ ಸಂಸ್ಥೆ ನೋಡಿ ಇದೀಗ ಬಿಗ್ ರಿಪೋರ್ಟ್ ಅನ್ನ ಹೊರಗೆಡವಿರೋದು. ಇದೇ ರೀತಿ national election watch ಸಂಸ್ಥೆ ಕೂಡ ಇಂಥದ್ದೇ ವರದಿಯನ್ನ ಬಿಡುಗಡೆ ಮಾಡಿದ್ದು ಪ್ರಧಾನಿ modi ಮತ್ತು bjp ನಾಯಕರಿಗೆ ಭಾರಿ ಮುಖಭಂಗ ಎದುರಾಗುವಂತೆ ಮಾಡಿದೆ. ನಿಮ್ಗೆ ಗೊತ್ತಿರಲಿ, ಕೋಲ್ಕತ್ತಾದ ವೈದ್ಯ ವಿದ್ಯಾರ್ಥಿನಿ ಮೇಲಿನ ಅತ್ಯಾಚಾರ ಹಾಗೂ ಹತ್ಯೆ ಪ್ರಕರಣವು ದೇಶಾದ್ಯಂತ ದೊಡ್ಡ ಸದ್ದು ಮಾಡ್ತಿದೆ. ಇದೇ ಸಂದರ್ಭದಲ್ಲಿ the Association for Democratic Reforms ಹಾಗೂ national election watch ಸಂಸ್ಥೆಗಳು ಸೇರಿ ವರದಿಯೊಂದನ್ನ ಬುಧವಾರ ಬಿಡುಗಡೆ ಮಾಡಿವೆ. BJPಯ ಶಾಸಕರು ಹಾಗೂ ಸಂಸದರ ಮೇಲೆಯೇ ಅತಿ ಹೆಚ್ಚು ಮಹಿಳೆಯರ ಮೇಲೆ ಎಸಗಲಾದ ಗಂಭೀರ ದೌರ್ಜನ್ಯದ ಪ್ರಕರಣಗಳು ದಾಖಲಾಗಿವೆ. bjp ಶಾಸಕರು ಹಾಗೂ ಸಂಸದರ ಮೇಲೆ ಆಸಿಡ್ ದಾಳಿ, ಅತ್ಯಾಚಾರ, ಮಹಿಳೆಯರ ಘನತೆಗೆ ಧಕ್ಕೆ ಉಂಟು ಮಾಡುವುದು, ಲೈಂಗಿಕ ದೌರ್ಜನ್ಯ, ಮಹಿಳೆಯರನ್ನ ವಿವಸ್ತ್ರಗೊಳಿಸುವುದು, ವೇಶ್ಯಾವಾಟಿಕೆ ನಡೆಸಲು ಬಾಲಕಿಯರನ್ನ ಮಾರುವುದು ಸೇರಿದಂತೆ ಒಟ್ಟು ಹದಿನಾರು ರೀತಿಯ ಗಂಭೀರ ದೌರ್ಜನ್ಯದ ಪ್ರಕರಣಗಳು ದಾಖಲಾಗಿವೆ. ಮಹಿಳೆಯರ ಮೇಲೆ ಎಸಗಿದ ದೌರ್ಜನ್ಯ ಪ್ರಕರಣಗಳ ಆರೋಪಿಗಳಿಗೆ ಪಕ್ಷಗಳು ಟಿಕೆಟ್ ನೀಡಬಾರದು, ಇವರ ಮೇಲಿರೋ ಪ್ರಕರಣಗಳ ವಿಚಾರಣೆಯನ್ನ ತ್ವರಿತವಾಗಿ ನಡೆಸಬೇಕು. ಎರಡು ಸಾವಿರದ ಇಪ್ಪತ್ತರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ ಹಾಗೆ ಇಂಥ ಅಭ್ಯರ್ಥಿಗಳಿಗೆ ಯಾಕಾಗಿ ಟಿಕೆಟ್ ನೀಡಲಾಗುತ್ತಿದೆ ಅನ್ನೋದನ್ನ ಪಕ್ಷಗಳು ಸಾರ್ವಜನಿಕಗೊಳಿಸಬೇಕು ಅಂತೇಳಿ the Association for Democratic Reforms ಹಾಗೂ national election watch ಸಂಸ್ಥೆಗಳು ಅಭಿಪ್ರಾಯಪಟ್ಟಿವೆ. ಹಾಗಾದ್ರೆ modi ಪುಂಗೋ ಬೇಟಿ ಬಚಾವೋ ಬೇಟಿ ಪಡಾವೋ ಡೈಲಾಗ್ ಬರೀ ಬೂಟಾಟಿಕೆಯ? ಭಾರತ ದೇಶದಲ್ಲಿ ಹೆಣ್ಣನ್ನ ಅತ್ಯಂತ ಪೂಜನೀಯ ಮತ್ತು ಗೌರವಯುತವಾಗಿ ನಡೆಸಿಕೊಳ್ಳಲಾಗುತ್ತೆ. ಆದ್ರೆ bjp ನಾಯಕರೇ ಅತಿ ಹೆಚ್ಚು ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳಲ್ಲಿ ಭಾಗಿಯಾಗಿರೋದು ಎಷ್ಟು ಸರಿ? ಇದಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಕಳೆದ bjp ಸರ್ಕಾರವಿದ್ದಾಗ ಆ ಪಕ್ಷದ ನಾಯಕರ ಮೇಲೆ ಕೇಳಿಬಂದ ಆರೋಪಗಳು ಒಂದ ಎರಡ. ಕೋವಿಡ್ ಸ್ಕ್ಯಾಮ್, ಬಿಟ್ ಕಾಯಿನ್ ಸ್ಕ್ಯಾಮ್, ನಲವತ್ತು ಪರ್ಸೆಂಟ್ ಕಮಿಷನ್ ದಂಧೆ, ಐನೂರ ನಲವತ್ತೈದು ಪಿಎಸ್ಐ ನೇಮಕಾತಿ ಅಕ್ರಮ, ಹೀಗೆ ಸಾಲು ಸಾಲು ಭ್ರಷ್ಟಾಚಾರ ಆರೋಪಗಳು ಕೇಳಿ ಬಂದಿದ್ವು. ಇವೆಲ್ಲವನ್ನು ನೋಡಿದ್ರೆ bjp ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಎದ್ದಿತ್ತು ಅನ್ನೋದು ಸ್ಪಷ್ಟವಾಗುತ್ತೆ. ಪರಿಸ್ಥಿತಿ ಹೀಗಿದ್ರೂ ಆಧಾರರಹಿತ muda ಪ್ರಕರಣವನ್ನ ಮುಂದಿಟ್ಕೊಂಡು ರಾಜ್ಯ bjp ನಾಯಕರು siddu ಸರ್ಕಾರವನ್ನ ಗುಳ್ಳೆನರಿ ಸರ್ಕಾರ ಅಂತ ಟೀಕಿಸುತ್ತಿದ್ದಾರೆ. ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ಲಾಭದಲ್ಲಿದೆ ಎನ್ನುವ ಸಾರಿಗೆ ಸಚಿವರ ಟ್ವೀಟ್ಗೆ bjp IT cell ನಿನ್ನೆ ಟ್ವೀಟ್ ಮಾಡಿ ಗುಳ್ಳೆನರಿ ಬುದ್ಧಿ ತೋರಿಸಬೇಡಿ ಅಂತೇಳಿ ವ್ಯಂಗ್ಯವಾಡಿತ್ತು. ಇದಕ್ಕೆ ಪ್ರತಿಕ್ರಿಯಿಸಿರೋ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವ ರಾಮಲಿಂಗಾರೆಡ್ಡಿ, ಸಾಮಾನ್ಯ ಜ್ಞಾನವೇ ಇಲ್ಲದವರೊಂದಿಗೆ ಪ್ರತಿದಿನ ಅವರು ಮಾಡುವ ಟ್ವೀಟ್ಗಳಿಗೆ ಉತ್ತರ ಕೊಡಬೇಕಾಗಿದೆಯಲ್ಲ ಅಂತೇಳಿ ಅದೇ ಧಾಟಿಯಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಜೊತೆಗೆ ಅಂಕಿಅಂಶಗಳ ಸಮೇತ ಈ ಎರಡು ಸಂಸ್ಥೆಗಳು ಲಾಭದಲ್ಲಿವೆ ಅನ್ನೋದನ್ನ ಸ್ಪಷ್ಟವಾಗಿ ಟ್ವೀಟ್ ಮೂಲಕ ವಿವರಿಸಿದ್ದಾರೆ. ಹಾಗಾದ್ರೆ ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿಗಳನ್ನ ನಷ್ಟದಲ್ಲಿ ಮುಳುಗಿಸಿದ್ದ ಬಿಜೆಪಿಗರಿಗೆ ಈಗ ಲಾಭದಲ್ಲಿ ನಡೆಯುತ್ತಿರೋದನ್ನ ಕಂಡು ಹೊಟ್ಟೆ ಕಿಚ್ಚು ಬಂದಿದೆಯಾ? ಈ ಹಿಂದೆ ರಾಜ್ಯದಲ್ಲಿ bjp ಸರ್ಕಾರ ಇದ್ದಾಗ ಸಾಲು ಸಾಲು ಭ್ರಷ್ಟಾಚಾರಗಳಲ್ಲಿ ಮುಳುಗಿದ್ದ bjp ನಾಯಕರು ಈಗ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವುದನ್ನ ನೋಡಿದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಪಠಿಸಿದಂತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel subscribe ಮಾಡ್ಕೊಳ್ಳಿ.